ಕೊಬ್ಬರಿ ಎಣ್ಣೆ ಅಥವಾ ಕೇಶ ತೈಲ ಮಾಡ್ಬೇಕಾದ್ರೆ ಏನೇನ್ ಸಾಮಗ್ರಿಗಳು ಬೇಕಂತಂದ್ರೆ ಫಸ್ಟ್ ಕರಿಬೇವು.
ಕೇಶ ತೈಲ ಮಾಡ್ಲಿಕ್ಕೆ ಕರಿಬೇವು ಬೇಕು.
ಓಕೆ, ಕೇಶ ತೈಲ ಮಾಡ್ಲಿಕ್ಕೆ ಫಸ್ಟ್ಗೆ ಕರಿಬೇವು.
ಹಾಂ, ಕರಿಬೇವು,
ಸೊ ಅದು ಕರಿಬೇವು ಹೆಂಗಿರ್ಬೇಕು ಅಂತಂದ್ರೆ ಒಣಗಿಸಿರ್ಬೇಕು.
ಒಣಗಿಸಿರೋ ಕರಿಬೇವು.
ಯಾವ ಟೈಪ್ ಒಣಗಿಸಿರ್ಬೇಕಂತಂದ್ರೆ ನೆರಳಲ್ಲೇ ಒಣಗಿಸಿರ್ಬೇಕು.
ಹ್ಞೂ, ಕೇಳಿರಿ ಮೇಡಮವ್ರೆ, ಅದು ಏನೇನು ಐತದೆ
ಅರ್ಥ ಆಯ್ತಾ? ಬಿಸಿಲಲ್ಲಿ ಒಣಗಿಸೋ ಹಾಗಿಲ್ಲ. ಸೊ ಎಲ್ಲರ ಹಿತ್ತಲ ಮನೆಯಲ್ಲೂ
ಇದು ದಾಸವಾಳ ಹೂವು,
ಅದು ಕೇಳಿರಿ.
ಕರಿಬೇವು ಗಿಡ
ಕರಿಬೇವು.
ಹಾಂ.
ಸಿಕ್ಕೇ ಸಿಗುತ್ತೆ. ಅದ್ರದ್ದು ಇನ್ನೊಂದು ಪಾಯಿಂಟ್ ಏನಂತಂದ್ರೆ ಡೈಲಿ ಬೆಳಗ್ಗೆ ಎದ್ದು ನೀವು ಎರಡೆರಡು ಅಥವಾ ಮೂರ್ ಮೂರ್ ಎಲಿ ಹಸಿ ಕರಿಬೇವು ಜಗಿದು ತಿನ್ನೋದ್ರಿಂದ ಏನಾಗುತ್ತೆ, ಅನೇಮಿಯಾ ನಿವಾರಣೆ ಆಗುತ್ತೆ. ಸೊ ಈಗಿನ ಮಕ್ಕಳಲ್ಲೆಲ್ಲ ಕಾಮನ್ ಇದು ಅನೇಮಿಯಾ. ಅದಕ್ಕೋಸ್ಕರ ನಮ್ಮ ನ್ಯಾಷನಲ್ ಸ್ಕೀಮೇ ಇದೆ, ಅನೇಮಿಯಾ ಮುಕ್ತ ಭಾರತ ಮಾಡ್ಬೇಕಂತ ಹೇಳಿ ಒಂದ್ ನ್ಯಾಷನಲ್ ಸ್ಕೀಮೇ ತೆಗ್ದಿದ್ದಾರೆ. ಸೊ ಅದನ್ನ ನಾವು ಹೇಗ್ ನಿರ್ಮೂಲನೆ ಮಾಡ್ಬೇಕು? ಬರೀ ಔಷಧ ತಗೊಳ್ಳೋದ್ರಿಂದ ಎಲ್ಲ ಸಾಧ್ಯ ಆಗೋದಿಲ್ಲ. ಸೊ ಸ್ವಲ್ಪ ನಾವು ನಮ್ಮ ಕೈಲಿಂದ ಮಾಡ್ಕೊಂತ ಹೋಗ್ಬೇಕು. ನಮ್ಮ ಆರೋಗ್ಯ ಕಾಪಾಡ್ಬೇಕಂತಂದ್ರೆ ನಾವೇ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಬೇಕು. ಸೊ ಅದಕ್ಕೆ ಡೈಲಿ ದಿನನಿತ್ಯ ಹಲ್ಲು ಉಜ್ಜಿದ ತಕ್ಷಣ 2 ಅಥವಾ 3 ಎಸಳನ್ನ ಕರಿಬೇವು ಅಂತ ಜಗಿದು ತಿನ್ಬೇಕು. ಅದು ಸ್ವಲ್ಪ ಕಹಿ ಇರುತ್ತೆ, ಬಟ್ ಯಾವ್ದು ನಮ್ ನಾಲ್ಗೆ ಕಹಿ ಇರುತ್ತೆ, it is good for health. ಅರ್ಥ ಆಯ್ತಾ? ಯಾವ್ದು ನಾಲ್ಗೆಗೆ ಕಹಿ ಅನ್ಸುತ್ತೆ ಅದೇ ಒಳ್ಳೇದು. ಈಗ ನೋಡಿ, ಹಾಗಲಕಾಯಿ ಹೇಳ್ತಾರೆ ದೊಡ್ಡವರೆಲ್ಲ, ಹಾಗಲಕಾಯಿ ತಿನ್ಬೇಕು, ಹಾಗಲಕಾಯಿ ಒಳ್ಳೇದು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಅದು ಕಹಿ ಇದ್ರು ಕೂಡ ನಮ್ ಬ್ಲಡ್ ಅನ್ನ ಶೋಧನೆ ಮಾಡುತ್ತೆ. ಅರ್ಥ ಆಯ್ತಾ? ಬ್ಲಡ್ ಶೋಧನೆ ಅಂದ್ರೆ ಪ್ಯೂರಿಫಿಕೇಶನ್ ಮಾಡುತ್ತೆ. ಹಂಗಾಗಿ ಮೊಡವೆಗಳೆಲ್ಲ ಬರೋದಿಲ್ಲ, ಸ್ಕಿನ್ನು ಚೆನ್ನಾಗಿರ್ತದೆ, ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ. ಸೊ ಹೀಗೆ ಬೇರೆ ಬೇರೆ ಲಾಭಗಳಿರ್ತಾವೆ. ಸೊ ಅದಕ್ಕೆ ಕರ್ಬೇವು ಎಂತ ತಗೋಬೇಕು ಅಂತಂದ್ರೆ ಡ್ರೈ ಆಗಿರುವಂತದ್ದು, ಒಣಗಿರುವಂತ ಕರ್ಬೇವು. ಓಕೆ, ಸೊ ಅದನ್ನ ಒಂದ್ ಪೇಪರ್ ಅಲ್ಲಿ, ಮನೇಲಿ ನೀವು ಯಾವ್ದೋ ಒಂದ್ ಮೂಲೆಯಲ್ಲಿ ಹರಿದು ಒಂದ್ ಪೇಪರ್ ಅಲ್ಲಿ ಒಣಗ್ ಹಾಕಕ್ ಬಿಟ್ಬಿಡಿ. ಒಂದ್ 3-4 ದಿನ ಒಣಗ್ಲಿ ಅದು. ಸೆಕೆಂಡ್ ಇಂಗ್ರೀಡಿಯೆಂಟ್ ಏನಂತಂದ್ರೆ ದಾಸವಾಳ ಹೂವು. ಓಕೆ, ದಾಸವಾಳ ಅಂದ್ರೆ ಇಲ್ಲಿ ನಾನು ಒಣಗಿರೋ ತಂದಿ ನಿಮ್ಗೆ ತೋರ್ಸ್ಬೇಕಂತ ಹೇಳಿ. ದಾಸವಾಳ, ಅದರಲ್ಲಿ ಕೆಂಪು ದಾಸವಾಳ ಇದ್ರು ಇನ್ನೂ ಬಹಳ ಚಲೋ. ಬಿಳಿ ದಾಸವಾಳ, ಕೆಂಪು ದಾಸವಾಳ, ಕೆಂಪು ದಾಸವಾಳ ಇದೆಯಲ್ಲ, ಸೊ ಇದನ್ನು ಕೂಡ ನಾವು ಒಣಗಕ್ ಹಾಕ್ಬೇಕು. ನಾವ್ ಹೆಂಗ್ ಕರ್ಬೇವು ಹಾಕ್ತಿವಲ್ಲ ಅದ್ರ ಪಕ್ಕದಲ್ಲೇ ಇದನ್ನು ಕೂಡ ಒಣಗಕ್ ಹಾಕ್ಬೇಕು. ಇದ್ರ ಜೊತೆಗೆ ದಾಸವಾಳ ಎಲೆ ಇನ್ನೂ ಚೆನ್ನಾಗಿ. ಹಾ ಮೇಡಮ್, ಬಂದ್ ಮಾಡಿದ್ದೀನಿ ಕರ್ಬೇವು. ಇದು ಕೆಂಪುದು, ಅದ್ರ ಜೊತೆಗೆ ದಾಸವಾಳ ಕಾಂಡ, ದಾಸವಾಳ ಎಲೆ. ಅರ್ಥ ಆಯ್ತಾ? ಸೊ ನಾವ್ ಎಲೆ ಹೂವನ್ ಕಂಪೇರ್ ಮಾಡಿದ್ರೆ ಅದ್ರ ಕಾಂಡದಲ್ಲಿ ಮತ್ತೆ ಎಲೆಗಳಲ್ಲಿ ಜಾಸ್ತಿ ನ್ಯೂಟ್ರಿಷನ್ ಇರುತ್ತೆ ಅಂತ, ಅಂದ್ರೆ ಪೋಷಕಾಂಶಗಳು ಜಾಸ್ತಿ ಇರುತ್ತೆ. ಸೊ ಅದಕ್ಕ ಯಾವುದೇ ಗಿಡದಲ್ಲಿ ಎಲ್ಲಾನು ನೋಡ್ಕೋಬೇಕಾಗುತ್ತೆ. ನಾವ್ ಎದ್ರೆದ್ರಿಂದ ನಮ್ಗೆ ಜಾಸ್ತಿ ಪೋಷಕಾಂಶಗಳು ಸಿಗ್ತಾವ ಅದನ್ನ ತಗೋಬೇಕಾಗುತ್ತೆ. ಸೊ ಇದನ್ನು ಎಲೆಗಳನ್ನ ಸೊ ಈಗ ನಾವೇನ್ ಮಾಡ್ತಿದೀವಿ, ಫಸ್ಟ್ ಒಂದ್ ಬೋಗಣೆಯಲ್ಲಿ ಎಣ್ಣೆ ತಗೊಂಡಿದೀವಿ, ಕೊಬ್ಬರಿ ಎಣ್ಣೆ. ಓಕೆ, ಅದ್ರಲ್ಲಿ ಒಣಗಿಸಿರುವಂತ ಕರಿಬೇವು. ಸೊ ಈಗ ಆಗತ್ತದು ಒಣಗಿಸಿದ್ಮೇಲೆ. ಸೊ ಈಗ ಈ ಕರಿಬೇವನ್ನೆಲ್ಲ ಅದ್ರಲ್ಲಿ ಹಾಕ್ತಾ ಇದೀವಿ. ಓಕೆ, ಅದು ಹಾಕಿ ಅದ್ರ ನಂತರ ದಾಸವಾಳ ಹೂವು, ಕೆಂಪು ದಾಸವಾಳ ಹೂವು, ಅದು ಸಿಗ್ಲಿಲ್ಲ ಅಂದ್ರೆ ಬಿಳಿ ದಾಸವಾಳ ಹೂವು ಅದನ್ನ ಹಾಕ್ಬೇಕು. ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಮೆಂತೆ ಕಾಳು. ಮೆಂತೆ ಕಾಳು ನೋಡಿರಾ?
ಹ್ಞೂ ಹ್ಞೂ
ಅಷ್ಟು ಹಾಕಿ. ಸೊ ಇದು ಮೆಂತೆ ಕಾಳು, ಮೆಂತೆ ಸೊಪ್ಪು ಇದ್ರ ಜೊತೆಗೆ ಮೆಂತೆ ಕಾಳು. ಓಕೆ, ಇದನ್ನು ಕೂಡ ನಾವು ಎಣ್ಣೆಯಲ್ಲಿ ಹಾಕ್ಬೇಕು.
ಹ್ಞೂ
ಓಕೆ, ಈಗ ಸಾಧಾರಣವಾಗಿ ಸಿಗುವಂತ ಇವೆಲ್ಲ ಮನೇಲಿ ಸಿಗುವಂತ ಇವು ಮೂರು.
ಏನೇನು ಹಾಕಿದ್ರಿ ಇದ್ರಾಗ?
ಓಕೆ, ಸೊ ಇವನ್ನೆಲ್ಲ
ಕರಿಬೇವು ರೀ,
ಹ್ಞೂ.
ಹಾಕಿ ಮಾಡ್ತಾ ಇದ್ದೀನಿ ನಾನು.
ದಾಸವಾಳ ಹೂವು,
ಹ್ಞೂ.
ಇದ್ರ ಜೊತೆಗೆ ನೀವು ಇನ್ನ ಏನ್ ಹಾಕ್ಬೇಕು ಅಂತಂದ್ರೆ
ಮೆಂತೆ.
ಹ್ಞೂ.
ಲೋಳೆ ಸರ, ಅಲೋವೆರಾ, ಕುಮಾರಿ ಅಂತ ಹೇಳ್ತೀವಿ ನಾವು.
ಮತ್ತು ಇನ್ನೊಂದು ಬಿಳಿದು. ಬಿಳಿ ದಾಸವಾಳ.
ಓಕೆ, ಲೋಳೆ ಸರ ನೋಡಿದಿರಲ್ಲ, ಅಂಟ ಅಂಟ ಅಂತ ಇರುತ್ತೆ. ಅದು ಕುಮಾರಿ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಅರ್ಥ ಆಯ್ತಾ, ಸ್ಕಿನ್ನಿಗೆ, ಹೇರ್ಸ್ಗೆ ಎಲ್ಲ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದನ್ನು ಹಾಕ್ಬೋದು ಅದ್ರಲ್ಲಿ ಲೋಳೆ ಸರ. ಸೊ ಇವು ಮೂರನ್ನ ಹಾಕಿ ಸ್ವಲ್ಪ ಬಿಸಿ ಮಾಡ್ಬೇಕು, ಒಲೆ ಮೇಲೆ ಇಟ್ಟು ಬಿಸಿ ಮಾಡ್ಬೇಕು. ಬಿಸಿ ಮಾಡಿ ತಣ್ಣಗಾಗಿ ಬಿಡ್ಬೇಕು. ಅರ್ಥ ಆಯ್ತಾ? ತಣ್ಣಗಾದ್ಮೇಲೆ ಅದನ್ನ ಶೇಖರಣೆ ಮಾಡಿ ಸೋಸಿ ಒಂದು ಗಾಜಿನ ಬಾಟ್ಲಲ್ಲಿ ಇಟ್ಕೋಬೇಕು. ಅರ್ಥ ಆಯ್ತಾ? ಗಾಜಿನ ಬಾಟ್ಲ್, ಯಾಕಂದ್ರೆ ಪ್ಲಾಸ್ಟಿಕ್ ಬಾಟ್ಲಲ್ಲೇ ಇಟ್ಟು ಬಿಟ್ರೆ ಚೆನ್ನಾಗಿ ಇದಾಗಂಗಿಲ್ಲ ಅದು. ಸೊ ಗಾಜಿನ ಬಾಟ್ಲು ಇಲ್ಲ ಅಂತಂದ್ರೆ ಮಣ್ಣಿನ ಪಾತ್ರೆಯಲ್ಲಿ ಇಡ್ಬೇಕು. ಇಟ್ಟು ನೆಕ್ಸ್ಟ್ ಹೆಂಗ್ ಯೂಸ್ ಮಾಡ್ಬೇಕು ಅಂತ ಹೇಳಿ. ಸೊ ಇದನ್ನ ಏನ್ ಮಾಡ್ಬೇಕು, ಡೈಲಿ ನೀವು ಹೆಂಗ್ ಕೊಬ್ಬರಿ ಎಣ್ಣೆಗೆ ಹಚ್ತಿರಲ್ಲ ಅದನ್ನೇ ಈ ಟೈಪ್ ಅಲ್ಲಿ ಹಚ್ಚಿ, ಡೈಲಿ ಕೊಬ್ಬರಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ, ಹಂಗಾದ್ರೂ ಮಾಡ್ಬೋದು, ಇಲ್ಲ ಮಸಾಜ್ ಮಾಡಿ. ಅರ್ಥ ಆಯ್ತಾ? ಸೊ ಇದು ಕೇಶ ತೈಲ. ಅರ್ಥ ಆಯ್ತಾ? ಸೊ ಇದನ್ನ ನೀವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿರಲ್ಲ, ಅದ್ರ ಜೊತೆ ಸ್ವಲ್ಪ ಹಾಕಿಡಿ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಅಂಶ ನಿಮ್ಗೆ ಸಿಗುತ್ತೆ ಕೂದಲಿಗೆ. ಕೂದಲ ದಪ್ಪ ಬರ್ತಾವು, ಕೂದಲ ಬಿಚ್ಚೋದ್ ಕಡಿಮೆ ಆಗುತ್ತೆ, ಆಮೇಲೆ ಹೊಟ್ಟಾಗಂಗಿಲ್ಲ ಕೂದಲದಲ್ಲಿ. ಅರ್ಥ ಆಯ್ತಾ? ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ತುರಿಕೆ ಇತ್ತು ತಲೆಯಲ್ಲಿ, ತುರಿಕೆ, ಆಮೇಲೆ ತುರಿಕೆ ಜೊತೆಗೆ ಡ್ಯಾಂಡ್ರಫ್ ಇತ್ತು. ಡ್ಯಾಂಡ್ರಫ್ ಅಂದ್ರೆ ಹೊಟ್ಟ ಅಂತ ಹೇಳ್ತೀವಲ್ಲ, ಹೊಟ್ಟೆ ಹಾಕತ್ತಿದ್ರೆ ಅದ್ರೊಳಗೆ ನೀವು ಇನ್ನೊಂದ್ 4 ಎಳಿ ಇದು ಬೇವಿನ ಎಲೆ ಹಾಕ್ಬೇಕು. ಬೇವಿನ ಎಲೆ ಮತ್ತೆ ತುಳಸಿ ಎಲೆ ಅದನ್ನು ಕೂಡ ಒಣಗಿದ್ದನ್ನ ಹಾಕ್ಬೇಕು. ನಾ ಇಲ್ಲಿ ಯಾಕೆ ಒಣಗಿದ್ದು ಹೇಳ್ತೀನಿ ಅಂತಂದ್ರೆ, ಹಸಿದಿತ್ತಂದ್ರೆ ಎಣ್ಣೆ ಜಲ್ದಿ ಕೆಟ್ಟೋಗ್ಬಿಡ್ತದ.
ಸ್ಕೂಲ್ ಚಪ್ಪಲಿ ಹೊರಗಂತ ಬಿಡ್ರಿ. ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಅದಕ್ಕೆ ಎಲ್ಲಾನು ಒಣಗಿಸ್ಬೇಕು. ಬೇವಿನ ಎಲೆ ಮತ್ತೆ ತುಳಸಿ ಎಲೆ ಒಣಗಿಸಿ ಅದೇ ಕುದಿಯೋ ಎಣ್ಣೆಯಲ್ಲಿ ಕುದಿಸ್ತಿರ್ತೀವಲ್ಲ, ಅದೇ ಎಣ್ಣೆಯಲ್ಲಿ ಹಾಕಿ ಸೋಸಿ ಇಟ್ಕೋಬೇಕು. ಕೂದಲು ನೆರೆ ಒಡೆಯೋದು ಇವೆಲ್ಲ ಸಮಸ್ಯೆಗಳು ಕಡಿಮೆ ಆಗ್ತವೆ. ಅರ್ಥ ಆಯ್ತಾ? ಸೊ ಇದು ಕೇಶ ತೈಲ. ಸೊ ಇದನ್ನ ನೀವು ಮನೆಯಲ್ಲಿ ಯೂಸ್ ಮಾಡಿ, ರಿಸಲ್ಟ್ ಚೆನ್ನಾಗಿದೆ. ಎಲ್ಲರೂ ನೀವು ಬೇರೆ ಇದನ್ನ ಯೂಸ್ ಮಾಡಿದ್ರೆ ಬೇರೆ ಎಣ್ಣೆ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಕಾಸ್ಟ್ಲಿ ಎಣ್ಣೆ ಯೂಸ್ ಮಾಡೋ ಅವಶ್ಯಕತೆ ಇರಂಗಿಲ್ಲ.
ಹನುಮರಾಗ.
ಅರ್ಥ ಆಯ್ತಾ? ಸೊ ಇದು ಕೇಶ ತೈಲ.
ಹ್ಞೂ.